3 × 3 ಮಾಯಾ ಚೌಕ. 1, 2, 3ರಿಂದ 9ರವರೆಗಿನ ಸಂಖ್ಯೆಯನ್ನು ಉಪಯೋಗಿಸಿ. ಮೊದಲು ಈ ರೀತಿಯ 3 × 3 ಕೋಣೆಯನ್ನು ಬರೆಯಬೇಕು. ಆಮೇಲೆ ಕೆಳಗಿನ ನಿಯಮವನ್ನು ನೆನಪಿಡಬೇಕು. ಮೊದಲ ಅಡ್ಡ ಸಾಲಿನ ಮಧ್ಯದ ಕೋಣೆಯಲ್ಲಿ ಮೊದಲ ಸಂಖ್ಯೆ ಬರೆಯಬೇಕು. ಕರ್ಣಾಭಿಮುಖವಾಗಿ ಚಲಿಸಿ ಹೋಗಬೇಕು. ಹೋಗುವಾಗ ಅಲ್ಲಿ ಕೋಣೆ ಇದ್ದರೆ ಮುಂದಿನ ಸಂಖ್ಯೆ, ಕೋಣೆ ಇಲ್ಲದಿದ್ದರೆ ಅದರ ಬಲಬದಿಯ ನೀಟ ಸಾಲಿನ ಕೆಳಗಿನ ಕೋಣೆಯಲ್ಲಿ ಮುಂದಿನ ಸಂಖ್ಯೆಯನ್ನು ಬರೆಯತಕ್ಕದ್ದು. ನೆಕ್ಸ್ಟ್, ಕರ್ಣಾಭಿಮುಖ ಹೋಗುವಾಗ ಅಡ್ಡ ಸಾಲಿನಲ್ಲಿ ಕೋಣೆ ಇಲ್ಲದಿದ್ದರೆ ಆ ಸಾಲಿನ ಎಡತುದಿಯ ಕೋಣೆಯಲ್ಲಿ ಮುಂದಿನ ಸಂಖ್ಯೆಯನ್ನು ಬರೆಯಬೇಕು. ಕರ್ಣಾಭಿಮುಖ ಹೋಗುವಾಗ ಮುಂದಿನ ಕೋಣೆ ಭರ್ತಿಯಾಗಿದ್ದರೆ ಸಂಖ್ಯೆಯ ಕೆಳಗಿನ ಕೋಣೆಯಲ್ಲಿ ಮುಂದಿನ ಸಂಖ್ಯೆಯನ್ನು ಬರೆಯಬೇಕು. ಈ ನಿಯಮಗಳನ್ನು ನೆನಪಿನಲ್ಲಿಟ್ಟುಕೊಂಡರೆ ನಿಮಗೆ 3 × 3 ಮಾಯಾ ಚೌಕ ಮಾಡಲು ತುಂಬ ಸುಲಭವಾಗುವುದು. ಈ ರೀತಿಯ ಕೋಣೆಯನ್ನು ಬರೆಯಬೇಕು. ಅದರಲ್ಲಿ ಮೊದಲ ಅಡ್ಡ ಸಾಲಿನ ಮಧ್ಯದಲ್ಲಿ ಒಂದನ್ನು ಬರೆಯಬೇಕು. ಕರ್ಣಾಭಿಮುಖವಾಗಿ ಚಲಿಸುವಾಗ ಅಲ್ಲಿ ಕೋಣೆ ಸಿಗುವುದಿಲ್ಲ. ಆದ ಕಾರಣ ಅದರ ಬಲಬದಿಯಲ್ಲಿ ಇರುವ ನೀಟ ಸಾಲಿನ ಕೆಳಗಿನ ಕೋಣೆಯಲ್ಲಿ ಎರಡನ್ನು ನೀವು ಬರೆಯಬೇಕು. ಕರ್ಣಾಭಿಮುಖವಾಗಿ ಚಲಿಸುವಾಗ ನಮಗೆ ಅಲ್ಲಿ ಕೋಣೆ ಸಿಗುವುದಿಲ್ಲ. ಆದ ಕಾರಣ ಆ ಅಡ್ಡ ಸಾಲಿನ ಎಡ ತುದಿಯಲ್ಲಿ ಮೂರನ್ನು ಬರೆಯಬೇಕು. ಪುನಃ ಕರ್ಣಾಭಿಮುಖವಾಗಿ ಚಲಿಸುವಾಗ ಆ ಕೋಣೆ ಭರ್ತಿಯಾಗಿರುತ್ತದೆ ಮೊದಲೇ. ಆದ ಕಾರಣ ಮೂರರ ಕೆಳಗಿನ ಕೋಣೆಯಲ್ಲಿ ನಾವು ನಾಲ್ಕನ್ನು ಬರೆಯಬೇಕು. ಆಮೇಲೆ ಕರ್ಣಾಭಿಮುಖವಾಗಿ ಚಲಿಸಿ ಐದನ್ನು ಬರೆಯಬೇಕು. ನೆಕ್ಸ್ಟ್ ಕರ್ಣಾಭಿಮುಖವಾಗಿ ಚಲಿಸಿ ಆರನ್ನು ಬರೆಯಬೇಕು. ಮುಂದೆ ಕರ್ಣಾಭಿಮುಖವಾಗಿ ಚಲಿಸಿದಾಗ ಅಲ್ಲಿ ಕೋಣೆ ಸಿಗುವುದಿಲ್ಲ. ಆದ ಕಾರಣ ನಾವು ಆರರ ಕೆಳಗೆ ಏಳನ್ನು ಬರೆಯಬೇಕು.
ಮುಂದೆ ಕರ್ಣಾಭಿಮುಖವಾಗಿ ಚಲಿಸುವಾಗ ಅಲ್ಲಿ ಕೋಣೆ ಇರುವುದಿಲ್ಲ. ಆದ ಕಾರಣ ಮುಂದಿನ ಅಡ್ಡ ಸಾಲಿನ ಎಡ ತುದಿಯಲ್ಲಿ ನಾವು 8ನ್ನು ಬರೆಯತಕ್ಕದ್ದು. ಮುಂದೆ ಕರ್ಣಾಭಿಮುಖವಾಗಿ ಚಲಿಸುವಾಗ ಅಲ್ಲಿ ಕೋಣೆ ಇರುವುದಿಲ್ಲ. ಆದ ಕಾರಣ ಅದರ ಬಲ ಬದಿಯ ನಿಂತ ಸಾಲಿನ ತುದಿಯಲ್ಲಿ ನಾವು 9ನ್ನು ಬರೆಯಬೇಕು. ಆಗ ಮಾಯಾ ಚೌಕವು ಪೂರ್ತಿಯಾಗುವುದು. ಈ ರೀತಿಯಲ್ಲೂ ನಿಮಗೆ ಮಾಯಾ ಚೌಕವನ್ನು ನಿರ್ಮಾಣ ಮಾಡಬಹುದು. ಈ ರೀತಿಯಲ್ಲಿ 4 ಹೆಚ್ಚು ಚೌಕಗಳನ್ನು ಮಧ್ಯದಲ್ಲಿ ಸೇರಿಸಿರಿ. ಆಮೇಲೆ ಇಲ್ಲಿ ತೋರಿಸಿದಂತೆ ಕರ್ಣಾಭಿಮುಖವಾಗಿ 1 2 3 ಎಂಬುದಾಗಿ ಬರೆಯಿರಿ. ಆಮೇಲೆ 4 5 6 ಎಂಬುದಾಗಿ ಬರೆಯಿರಿ. ಆಮೇಲೆ 7 8 9 ಎಂಬುದಾಗಿ ಬರೆಯಿರಿ. ಆಗ ನಿಮಗೆ ಅಲ್ಲಿ ಕೆಲವು ಕೋಣೆಗಳು ಖಾಲಿ ಉಳಿಯುತ್ತವೆ. ಅಲ್ಲಿ 3 ಮತ್ತು 7ನ್ನು ನೀವು ಆಚೆ ಈಚೆ ಮಾಡಿ ಕೋಣೆಯಲ್ಲಿ ಬರೆಯಿರಿ. 1 ಮತ್ತು 9ನ್ನು ಆಚೆ ಈಚೆ ಮಾಡಿ ಕೋಣೆಯಲ್ಲಿ ಬರೆಯಿರಿ. ಆಗ ನಿಮಗೆ ಬೇಕಾದ ಮಾಯಾ ಚೌಕವು ಸಿಗುವುದು.